ಹಾಯ್ ಆಲ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. So ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಎಂಬ್ರಾಯ್ಡ್ರಿ ಮಾಡಲಿಕ್ಕೆ, ಅದು ಹ್ಯಾಂಡ್ ಎಂಬ್ರಾಯ್ಡ್ರಿ ಆಗಿರಲಿ ಅಥವಾ ಮಷಿನ್ ಎಂಬ್ರಾಯ್ಡ್ರಿ ಆಗಿರಲಿ, ಯಾವುದೇ ಎಂಬ್ರಾಯ್ಡ್ರಿ ಆಗಿರಲಿ, ಅದಕ್ಕೆ ನಾವು ಬ್ಲೌಸಲ್ಲಿ ಮಾರ್ಕಿಂಗನ್ನು ಹೇಗೆ ಮಾಡೋದು ಅನ್ನೋದನ್ನು ಸಿಂಪಲ್ಲಾಗಿ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗಿದ್ದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟು ಬ್ಲೌಸನ್ನು ಕರೆಕ್ಟಾಗಿ ನೋಡ್ಕೋಬೇಕು. ಚಿಕ್ಕದು ಬರುತ್ತೆ ಬ್ಲೌಸು, ದೊಡ್ಡದು ಬರುತ್ತೆ. ದೊಡ್ಡದು ಬಂತು ಅಂತ ಅಂದರೆ ಈ ರೀತಿಯಾಗಿ ಮಾಡಿ, ಚಿಕ್ಕದು ಬಂತು ಅಂದರೆ ಅಡ್ಜಸ್ಟ್ಮೆಂಟ್ ಮಾಡಬೇಕಾಗುತ್ತೆ. ಸೊ ಈ ಬ್ಲೌಸು ದೊಡ್ಡದಾಗಿರೋದ್ರಿಂದ ನಾನು ಹಾಫ್ಗೆ ಅದನ್ನು ಮಡ್ಚಿಕ್ಕಿದ್ದೀನಿ ಮಡ್ಚಿದ್ದೀನಿ ಬ್ಲೌಸ್ ಪೀಸನ್ನು. ಸೊ ಫಸ್ಟು ಮೇನಾಗಿ ನೀವು ತಿಳ್ಕೊಬೇಕಾಗಿರೋದೇನು ಅಂದರೆ, ಬ್ಲೌಸ್ ಉಕ್ಸನ್ನು ಯಾವುದೇ ಕಾರಣಕ್ಕೂ ಬಿಚ್ಚಿ ಅಳತೆ ಮಾಡಬಾರ್ದು. ಯಾವಾಗಲೂ ಉಕ್ಸನ್ನು ಹಾಕಿನೇ ಅಳತೆ ಮಾಡಬೇಕು. ಅದಾದಮೇಲೆ ಬ್ಲೌಸನ್ನು ಮಡ್ಚ್ಬಿಡೋಣ. ಹಿಂದಿಂದ ಅಲ್ವಾ ನಾವು ಫಸ್ಟ್ ಮಾರ್ಕ್ ಮಾಡೋದು, ಹಾಗಾಗಿ ಫಸ್ಟು ಬ್ಲೌಸನ್ನು ಕರೆಕ್ಟಾಗಿ ಮಡ್ಚಿಕ್ಕೊಬಿಡೋಣ. ಫಸ್ಟು ನಾವು ಕೆಳಗಡೆ ಎರಡು ಇಂಚನ್ನು ಬಿಡಬೇಕಾಗುತ್ತೆ. ಏನಕ್ಕೆ ಅಂತಂದರೆ ಬ್ಲೌಸ್ ಸ್ಟಿಚಿಂಗಿಗೋಸ್ಕರ ಎರಡು ಇಂಚ್ ಇಂಚನ್ನು ಕೆಳಗಡೆ ಬಿಟ್ಟು ಬಿಡೋಣ ನಾವು. ಸೊ ನಾನು ಇನ್ನೊಂದು ಸರಿ ಏನು ಹೇಳೋದು ಅಂತಂದರೆ, ಇದು ಜಸ್ಟ್ ಬ್ಲೌಸ್ ಎಂಬ್ರಾಯ್ಡ್ರಿಗೆ ಮಾತ್ರ, ಬ್ಲೌಸ್ ಹೊಲಿಲಿಕ್ಕೆ ಇದು ಮಾರ್ಕಿಂಗ್ ಅಲ್ಲ. ಸೊ ಇವಾಗ ನೋಡ್ಬೋದು ನಾವು ಇಲ್ಲಿ ನೆಕ್ ಹತ್ರ ನಮಗೆ ಸ್ವಲ್ಪ ಒಂದು ಸ್ವಲ್ಪ ಜಾಗ ಬಿಟ್ಟಿದೆ, ಹಿಂಗೆ ಕ್ರಾಸಾಗಿ ಬಂದಿದೆ ಅಲ್ವಾ. ಆ ಥರ ಕ್ರಾಸಾಗಿ ಬಂದರೆ ಅದನ್ನು ಎಳೆದ್ಬಿಟ್ಟು ಹಿಡಿಬೇಡಿ. ಆ ಕ್ರಾಸಾಗಿ ಬಂದಿರೋದು ಎಕ್ಸ್ಟ್ರಾ ಬಟ್ಟೆನ ಕೈ ಬಿಟ್ಬಿಡಿ. ಏನಕ್ಕೆ ಅಂತಂದರೆ ಹಿಂದ್ಗಡೆ ನಾವು ಡಾಚನ್ನು ಹಾಕಬೇಕಲ್ವ, ಸೊ ಆವಾಗ ಅಲ್ಲಿ ಹೆಚ್ಚು ಕಮ್ಮಿ ಬರುತ್ತೆ. ಸೊ ಹಾಗಾಗಿ ಅದನ್ನು ನೀವು ಹಾಗೆ ಬಿಟ್ಬಿಡಿ. ನೋಡ್ಬೋದು ನೀವು ಫಸ್ಟು ಕೆಳಗಡೆ ನಾವು ಮಾರ್ಕಿಂಗನ್ನು ಕರೆಕ್ಟಾಗಿ ಬ್ಲೌಸ್ ಇಟ್ಟು ಕರೆಕ್ಟಾಗಿ ಬ್ಲೌಸ್ ಎಷ್ಟಿದೆ ಅಷ್ಟನ್ನು ಕೆಳಗಡೆ ಮಾರ್ಕ್ ಮಾಡ್ಕೋಬೇಕು. ಅದಾದಮೇಲೆ ನೆಕ್ಕು ಕೂಡ ಎಲ್ಲಿಗೆ ಬಂದಿದೆ ಅಲ್ಲಿಗೇ ಮಾರ್ಕ್ ಮಾಡ್ಕೊಬೇಕು. ಅದಾದಮೇಲೆ ತೋಳು ಹತ್ರ ಎಲ್ಲಿಗೆ ಬಂದಿದೆ ಅಲ್ಲಿಗೆ ಫ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಸೊ ಎಲ್ಲ ಕಡೆ ಮಾರ್ಕ್ ಮಾಡ್ಕೊಂಡು ಇನ್ನು ಶೋಲ್ಡರನ್ನು ಮಾಡ್ಕೊಳ್ಳೋಣ. ಶೋಲ್ಡರು ಎಲ್ಲಿಗೆ ಬಂದಿದೆ ಅನ್ನೋದನ್ನು ಫಸ್ಟ್ ಮಾಡ್ಕೊಳ್ಳೋಣ. ನೆಕ್ಕು ಕೂಡ ಮಾಡ್ಕೊಂಡಿದ್ದೀನಿ. ಇವಾಗ ಶೋಲ್ಡರು ಕೂಡ ಕರೆಕ್ಟಾಗಿ ಎಲ್ಲಿದೆ ಅಲ್ಲಿಗೆ ಎರಡು ಕಡೆಯೂ ಒಂದೊಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ಇದು ಜಸ್ಟ್ ಎಂಬ್ರಾಯ್ಡ್ರಿಗೆ, ಬ್ಲೌಸ್ ಸ್ಟಿಚಿಂಗಿಗಲ್ಲ. ಇನ್ ಕೇಸ್ ನೀವು ಬ್ಲೌಸ್ ಸ್ಟಿಚಿಂಗಿಗಾದರೆ ಒಂದು ಅರ್ಧ ಇಂಚು ಈ ಕಡೆ, ಒಂದು ಅರ್ಧ ಇಂಚು ಆ ಕಡೆ ಮಾರ್ಕ್ ಮಾಡ್ಕೋಬೇಕು. ಏನಕ್ಕೆ ಅಂದರೆ ಸ್ಟಿಚಿಂಗಿಗೆ ಹೋಗುತ್ತೆ. ಮತ್ತು ಬ್ಲೌಸ್ ಸುತ್ತನೂ ನೀವು ಸೈಡಲ್ಲಿ ಒಂದು ಎರಡು ಇಂಚು ಮಾರ್ಜಿನನ್ನು ಬಿಟ್ಕೋಬೇಕಾಗುತ್ತೆ ಸ್ಟಿಚಿಂಗಿಗೆ. ಸೊ ಇದು ಜಸ್ಟ್ ಎಂಬ್ರಾಯ್ಡ್ರಿಗಾಗಿರೋದ್ರಿಂದ ಬ್ಲೌಸ್ ಹೇಗಿದೆ ಹಾಗೆಯೇ ನಾವು ಮಾರ್ಕ್ ಮಾಡಿಕೊಂಡ್ರೆ ಆಗುತ್ತೆ. ಅಂದರೆ ಯಾವ ಬ್ಲೌಸ್ ಕೊಟ್ಟಿರ್ತಾರಲ್ವ ಆ ಬ್ಲೌಸನ್ನು ಹೇಗೆ ಹೆಂಗಿರುತ್ತೋ ಹಾಗೆ ನಾವು ಮಾರ್ಕಿಂಗ್ ಮಾಡಬೇಕಾಗುತ್ತೆ. ಇವಾಗೆಲ್ಲ ನಾವು ಪಾಯಿಂಟ್ಸ್ಗಳನ್ನ ಜೋಡಿಸ್ತಾ ಹೋಗೋಣ. ಅಂದರೆ ಮಾರ್ಕ್ ಮಾಡ್ಕೊಂಡಿರೋದನ್ನು ಎಲ್ಲದನ್ನು ಕೂಡ ಕೂಡಿಸ್ತಾ ಹೋಗೋಣ.
ನೋಡ್ಬೋದು, ಎಲ್ಲದನ್ನು ಕೂಡಿಸಿದ್ದೀನಿ. ಇಲ್ಲಿ ಏನಾಗಿದೆ ಅಂತಂದರೆ ಈಗ ಕರ್ವ್ ತಗೋಬೇಕಲ್ವ ನಾವು ನೆಕ್ಕಿಗೆ, ನೆಕ್ಕಿಗೆ ಕರ್ವ್ ಎಷ್ಟು ಕೊಟ್ಟಿದ್ದಾರೆ ಅವರು ಅನ್ನೋದನ್ನು ನಾವು ಅಲ್ಲೇ ನೋಡ್ಕೊಬೋದಾಗಿದೆ. ಇವಾಗ ಫಸ್ಟ್ ನಾವು ಅಳತೆ ಸರಿಯಾಗಿದೆಯಾ ಅಂತ ನೋಡೋಣ. ಇದು ಬ್ಲೌಸ್ ಬಂದು ಎಂಟೂವರೆ ಇಂಚು ನೆಕ್ ಲೆಂತ್ ಬಂದಿದೆ. ಸೊ ಎಂಟೂವರೆ ಇಂಚು ಕರೆಕ್ಟಾಗಿ ಬಂದಿದೆಯಾ ನಾವು ಅಳತೆ ಮಾಡಿರೋದು ಅನ್ನೋದನ್ನು ಕೂಡ ಒಂದು ಸಾರಿ ನಾವು ನೋಡ್ಕೊಬೇಕಾಗುತ್ತೆ. ಏನಕ್ಕೆ ಅಂದರೆ ತುಂಬ ಕಾಸ್ಟ್ಲಿ ಬ್ಲೌಸ್ಗಳನ್ನೆಲ್ಲ ಕೊಟ್ಟಿರ್ತಾರಲ್ವ, ಸೊ ಹಾಗಾಗಿ ಎಲ್ಲದನ್ನು ಕರೆಕ್ಟಾಗಿ ನೋಡ್ಕೋಬೇಕಾಗಿರುತ್ತೆ. ಇಲ್ಲಿ ನೆಕ್ಕಲ್ಲಿ ಕರ್ವ್ ತಗೊಂಡಿರೋದು ಎಷ್ಟು ತಗೊಂಡಿದ್ದಾರೆ ಅನ್ನೋದನ್ನು ನಾವು ಬ್ಲೌಸಲ್ಲೇ ನೋಡ್ಬೋದು. ಅದು ಹೇಗೆ ಅಂತ ನೋಡೋಣ. ಸೊ ಬ್ಲೌಸಲ್ಲೇ ನಾವು ಬಾಕ್ಸ್ ಟೈಪಲ್ಲಿ ಒಂದು ಲೈನನ್ನು ಹಾಕ್ಕೊಂಡು ಕರ್ವನ್ನು ನಾವು ಅಳತೆ ಮಾಡಿದಾಗ ಇಲ್ಲಿ ಒಂದು ಇಂಚ್ ಕರ್ವನ್ನು ತಗೊಂಡಿದ್ದಾರೆ ನೋಡ್ಬೋದು. ನಾನು ಇಲ್ಲಿ ಅಳತೆ ಮಾಡ್ತಾ ಇದ್ದೀನಿ, ಒಂದು ಇಂಚ್ ಕರ್ವನ್ನು ತಗೊಂಡಿದ್ದಾರೆ. ಸೊ ಒಂದು ಇಂಚ್ ನಾವು ಕೂಡ ಕರ್ವನ್ನು ತಗೊಳ್ಳೋಣ. ಕರ್ವ್ ತಗೊಂಡಾಗೂ ಕೂಡ ಒಂದೇ ರೀತಿಯ ಅಳತೆ ಬರಬೇಕು. ಸೊ ಬರುತ್ತೆ ಕೂಡ. ಬ್ಲೌಸ್ ಇದ್ದ ಹಾಗೆ ಹೇಗಿದೆಯೋ ಹಾಗೆ ನಾವು ಮಾರ್ಕಿಂಗ್ ಮಾಡಿದಾಗ ಎಂಬ್ರಾಯ್ಡ್ರಿ ಖಂಡಿತ ಚೆನ್ನಾಗಾಗುತ್ತೆ. ಎಂಬ್ರಾಯ್ಡ್ರಿ ಮಾಡೋದು ನಮ್ಮ ಕೆಲಸ ಅಂತ ಅಂದಮೇಲೆ ಅದು ಹೇಗಿದೆಯೋ ಹಾಗೆ ಮಾಡೋದು ಒಳ್ಳೆಯದು. ಇವಾಗ ಬ್ಲೌಸನ್ನು ಏನು ಮಾಡೋಣ, ಫೋಲ್ಡ್ ಮಾಡಿದ್ದೆ ಅಲ್ವಾ, ಅದನ್ನು ಕ್ಲೀನಾಗಿ ಮಾಡ್ಕೊಂಬಿಟ್ಟು ಉಲ್ಟಾ ಫ್ಲೋ ಫೋಲ್ಡನ್ನು ಮಾಡಿಬಿಟ್ಟು ಚಾಪೀಸು ಈ ಕಡೆ ಮಾರ್ಕ್ ಆಗೋ ರೀತಿ ಸ್ವಲ್ಪ ಬಡಿಯೋಣ. ಅದ್ರ ಮೇಲೆ ಚಾಪೀಸೆಲ್ಲ ಈ ಕಡೆ ಉದ್ರುಲಿ ಅನ್ನೋ ಕಾರಣಕ್ಕೆ ಸ್ವಲ್ಪ ನೀಟಾಗಿ ಕರೆಕ್ಟಾಗಿ ಅಳತೆ ಇರಬೇಕು. ಮತ್ತೆ ಹೆಚ್ಚು ಕಡಿಮೆ ಆದರೆ ಹೆಚ್ಚು ಕಡಿಮೆ ಆಗಿಬಿಡುತ್ತೆ. ಸೊ ಕರೆಕ್ಟಾಗಿ ಇಟ್ಕೊಂಡ್ಬಿಟ್ಟು ಸ್ವಲ್ಪ ಬಡಿಯೋಣ. ಸೊ ಬಡ್ದಾಗ ಏನಾಗುತ್ತೆ ಅಂತಂದರೆ ಚಾಪೀಸ್ ಎಲ್ಲ ಇನ್ನೊಂದು ಕಡೆ ಮಾರ್ಕ್ ಆಗುತ್ತೆ, ಅದಾಗದೇ ಮತ್ತೆ ಮಾರ್ಕ್ ಮಾಡುವಂತಹ ಅವಶ್ಯಕತೆ ಇರಲ್ಲ. ಮತ್ತು ಅಳತೆನೂ ಕೂಡ ಆ ಕಡೆ ಈ ಕಡೆ ಹೋಗಲ್ಲ. ಸೊ ಇವಾಗ ಏನು ಬಿದ್ದಿದೆ ಅದ್ರ ಮೇಲೆ ನಾನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇದೊಂದು ಚಾಪೀಸ್ ಕಲರು ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ, ಬೆಳಕು ಜಾಸ್ತಿ ಆಗಿದೆ, ಸೊ ಹಾಗಾಗಿ ಕಾಣಿಸ್ತಾ ಇಲ್ಲ. ಮಾರ್ಕಿಂಗು ನಾನು ಹೇಳೋದು ಅರ್ಥ ಆಗ್ತಾ ಇದೆ ಅಂದ್ಕೊಂಡಿದ್ದೀನಿ. ಸೊ ಇನ್ಯಾವಾಗಾದರೂ ಬ್ಲೌಸು ಚೆನ್ನಾಗಿ ಕಾಣಿಸುವಂತಹ ಬ್ಲೌಸ್ ಇತ್ತು ಅಂತಂದರೆ ಅದರಲ್ಲೂ ಕೂಡ ನಾನು ಒಂದು ಸತಿ ಮಾರ್ಕಿಂಗನ್ನು ನಿಮಗೆ ಹೇಳ್ಕೊಡ್ತೀನಿ. ಇವಾಗ ನಾವು ತೋಳನ್ನು ಮಾರ್ಕ್ ಮಾಡೋದು ಹೇಗೆ ಅನ್ನೋದನ್ನು ನಾವು ತೋ ನೋಡ್ತಾ ಹೋಗೋಣ. ಫಸ್ಟು ನಾವು ಅಲ್ಲಿ ನೋಡ್ತಾ ಇದ್ದೀನಿ, ಎರಡು ಇಂಚ್ ಬಿಟ್ಟು ಒಂಬತ್ತು ಇಂಚ್ ಬರುತ್ತಾ ಅಂದರೆ ಬ್ಲೌಸ್ ಹೊಲಿಲಿಕ್ಕೆ ಎರಡು ಮೂರು ಇಂಚ್ ಬೇಕಲ್ವ, ಸೊ ಅದನ್ನು ಬಿಟ್ಟು ಒಂಬತ್ತು ಇಂಚ್ ಬರುತ್ತಾ ಅಂತ ನೋಡಿದೆ, ಬಟ್ ಬರಲಿಲ್ಲ ಸೈಡು. ಹಾಗಾಗಿ ನಾನು ಈ ಕಡೆ ಸೈಡಲ್ಲೇ ಮಾಡೋಣ ಅಂತ ಹೇಳಿಬಿಟ್ಟು ಕೆಳಗಡೆ ಒಂದು ಇಂಚು ಬಿಟ್ಕೊಳ್ತಾ ಇದ್ದೀನಿ. ಬ್ಲೌಸಿಗೆ ಒಂದು ಇಂಚ್ ಸಾಕು. ಸೊ ಒಂದು ಇಂಚ್ ಬಿಟ್ಕೊಂಡ್ಬಿಟ್ಟು ಬ್ಲೌಸ್ ಹೇಗಿದೆ ಹಾಗೆ ಹಿಂದ್ಗಡೆ ಫಸ್ಟು ಬ್ಯಾಕ್ ಸೈಡ್ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ಹಾಗಾಗಿ ಬ್ಯಾಕ್ ಬ್ಯಾಕ್ ತೋಳನ್ನು ನಾವು ಕರೆಕ್ಟಾಗಿ ಹೇಗಿದೆಯೋ ಹಾಗೆ ಇಟ್ಕೊಬೇಕಾಗುತ್ತೆ. ಸೊ ಕರೆಕ್ಟಾಗಿ ಹೇಗಿದೆಯೋ ಹಾಗೆ ಮಾರ್ಕನ್ನು ಕೂಡ ನಾವು ಮಾಡ್ಕೊಳ್ಳೋಣ. ಈ ಕಡೆ ಸ್ವಲ್ಪ ಹೊಲಿಲಿಕ್ಕೆ ಜಾಗ ಬಿಡೋಣ.
ನೆಕ್ಸ್ಟು ಆ ಕಡೆನೂ ಕೂಡ ಎಷ್ಟಿದೆಯೋ ಅಷ್ಟು ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಒಂದು ಲೈನ್ ಹಾಕ್ಕೊಂಡ್ಬಿಡೋಣ. ಇವಾಗ ತೋಳಿಂದು ಗೊತ್ತಾಗುತ್ತಲ್ವ ಹೊಲ್ದಿರುವಂತಹ ಬ್ಲೌಸು, ಆ ಒಂದು ಬ್ಲೌಸನ್ನು ನಾವು ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಅಲ್ಲಲ್ಲಿಗೆ ಅಲ್ಲಲ್ಲಿಗೆ ನಾವು ಮಾರ್ಕ್ ಮಾಡ್ಕೊಂಡ್ಬಿಡೋಣ ಒಂದೊಂದೇ ಒಂದೊಂದೇ. ನೋಡ್ಬೋದು ನಾನು ಇವಾಗ ಹೇಗೆ ಮಾಡ್ಕೊತಾ ಇದ್ದೀನಿ ಹಾಗೆ ಒಂದೊಂದೇ ಮಾರ್ಕ್ ಮಾಡ್ಕೊಂಬಿಡಿ, ಕೂಡಿಸಿ. ಇವಾಗ ಬ್ಯಾಕ್ ಆಯ್ತಲ್ವ, ಅದೇ ರೀತಿಯಾಗಿ ಬ್ಲೌಸನ್ನು ಮಡ್ಚ್ಬಿಟ್ಟು ಫ್ರಂಟ್ ತೋಳನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಫ್ರಂಟು ಬ್ಯಾಕು ಒಂದೇ ಥರ ತೋಳಿರಲ್ಲ, ಹೆಚ್ಚು ಕಡಿಮೆ ಇರುತ್ತೆ. ಹಾಗಾಗಿ ಅದನ್ನೇ ಬೇರೆ ಇದನ್ನೇ ಬೇರೆ ನಾವು ಮಾರ್ಕ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಅಲ್ಲೂ ಕೂಡ ಹೇಗಿದೆಯೋ ಹಾಗೆ ಮಾರ್ಕನ್ನು ಮಾಡ್ಕೊಳ್ಳೋಣ. ನೋಡ್ಬೋದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಲ್ವ. ಸೊ ಹಾಗೆಯೇ ಇನ್ನೊಂದು ಕಡೆದು ಅಂದರೆ ಫ್ರಂಟ್ ಸೈಡಿಂದು ಕೂಡ ಹಾಗೆಯೇ ಕರೆಕ್ಟಾಗಿ ನೋಡ್ಬಿಟ್ಟು ಎಲ್ಲೆಲ್ಲಿ ಹೊಲಿಗೆ ಇದೆ ಅಲ್ಲಿಗೆ ಒಂದೊಂದು ಮಾರ್ಕನ್ನು ಮಾಡ್ಕೊಬಿಡೋಣ. ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಅದನ್ನು ಕೂಡಿಸ್ಬಿಡೋಣ. ಸೊ ಈ ಕಡೆದು ಬಂದ್ಬಿಟ್ಟು ಬ್ಯಾಕ್, ಇದು ಬಂದ್ಬಿಟ್ಟು ಬ್ಯಾಕ್ ಆಗಿರುತ್ತೆ, ಈ ಕಡೆದು ಆ ಕಡೆದು ಫ್ರಂಟ್ ಆಗಿರುತ್ತೆ. ಸೊ ಇದು ತೋಳನ್ನು ಹೇಗೆ ಮಾರ್ಕ್ ಮಾಡೋದು ಅನ್ನೋದಾಗಿರುತ್ತೆ. ನೀವು ಮತ್ತೆ ಬೇಕಿದ್ದರೆ ಮಾರ್ಕ್ ಮಾಡ್ಕೋಬೋದು, ಇಲ್ಲ ಅಂದರೆ ಇವಾಗ ನಾವು ಬ್ಯಾಕನ್ನು ಹೇಗೆ ಒಂದು ಕಡೆ ಫೋಲ್ಡ್ ಮಾಡಿಬಿಟ್ಟು ಚಾಪೀಸನ್ನು ಹಾಕಿ ಈ ಕಡೆ ಅಳತೆಗೆ ಬಿತ್ತಲ್ವ, ಅದೇ ಥರನೇ ಇನ್ನೊಂದು ಹತ್ರ ಎಲ್ಲಿ ನೀವು ಮಾರ್ಕ್ ಮಾಡಬೇಕೋ ಅಲ್ಲಿಗಿಟ್ಟು ಇದನ್ನು ಬಡಿದ್ರೆ ಅದೇ ಸೈಜೇ ಬರುತ್ತೆ. ಇವಾಗ ಫ್ರಂಟ್ ತೋಳನ್ನು ನಾವು ಹೇಗೆ ಮಾಡೋದು ಅಂತ ನೋಡೋಣ. ಫ್ರಂಟ್ ತೋಳಂತೂ ತುಂಬ ಈಸಿಯಾಗಿರುತ್ತೆ. ಏನಿಲ್ಲ, ಫ್ರಂಟು ಯಾವ ಕಡೆ ಸೆರಗು ಬರುತ್ತೆ ಅಂತ ನೋಡ್ಕೊಬೇಕು. ಸೆರಗು ಬರೋ ಕಡೆ ಬಿಟ್ಟು ಇನ್ನೊಂದು ಕಡೆ ಇರುತ್ತಲ್ವ ಆ ಕಡೆ ನೀವು ಮಾರ್ಕ್ ಮಾಡ್ಕೋಬೇಕು. ಶೋಲ್ಡರು ಮತ್ತು ಕೆಳಗಡೆ ಎರಡೆರಡಲ್ಲಿ ಮಾರ್ಕ್ ಮಾಡ್ಕೊಂಬಿಟ್ಟು ಒಂದು ಎಷ್ಟು ಎಷ್ಟು ಇಂಚು ಕರು ಬರುತ್ತೆ ಅನ್ನೋದನ್ನು ನೋಡ್ಕೊಂಬಿಟ್ಟು ಕರು ಹಾಕಿದರೆ ಫ್ರಂಟು ಕೂಡ ನಮಗೆ ಮಾರ್ಕ್ ಆಗುತ್ತೆ, ನೋಡ್ಬೋದು. ಸೊ ಇಷ್ಟು ಎಂಬ್ರಾಯ್ಡ್ರಿಗೆ ಎಂಬ್ರಾಯ್ಡ್ರಿ ಮಾಡಲಿಕ್ಕೆ ಬ್ಲೌಸನ್ನು ಹೇಗೆ ಮಾರ್ಕ್ ಮಾಡೋದು ಅನ್ನೋದು ವಿಡಿಯೋ ಆಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.